ಏನೋ ಬೇರೆ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ನಾವೆಲ್ಲ ಇಲ್ಲಿ ಇರೋದೆಲ್ಲ ಬೀದಿ ವ್ಯಾಪಾರಿಗಳು ಇಲ್ಲ ನಮ್ಮ ಏರಿಯಾ ಓಣಿದವರು ಇದ್ದೇವೆ ನಾವೆಲ್ಲ ಇಲ್ಲೆಲ್ಲ ನೋಡಿದ ದೊಡ್ಡ ಆಸ್ಪತ್ರೆದಲ್ಲಿ ಇವತ್ತು ಆಸ್ಪತ್ರೆದಾಗ ಇವತ್ತು ನೂರಾರು ಪೇಷೆಂಟ್ ಗಳು ಎಷ್ಟೋ ಜನ ಇವತ್ತು ಅವ್ರಿಗೆ ಒಂದು ಹಾಸ್ಪಿಟಲ್ ಬಿಲ್ಲೇ ಕಟ್ಲಕ್ಕಾಗಲ್ಲ ಬಟ್ ಅವ್ರಿಗೆ ಊಟ ವ್ಯವಸ್ಥೆ ಆಗೋದು ಬಹಳ ಕಷ್ಟ ಆಗ್ತದ ಇಲ್ಲಿ ಮೈಲು ಕ್ರಾಸ್ ಬಹಳಷ್ಟು ಬೀದಿ ವ್ಯಾಪಾರಿ ಇದೆ ಪಕ್ಕದಾಗೆ ಒಂದು ನಮ್ದು ಬಿ ಯು ಬಿ ಹೋಮಡ್ಡಿ ಕಾಲೇಜು ದೊಡ್ಡ ಕಾಲೇಜ್ ಇದೆ ಸರ್ ಅಲ್ಲ ಅಲ್ಲೆಲ್ಲ ಬಡ ಮಕ್ಕಳೆಲ್ಲ ಭಾಳ ಜನ ಬಡ ಮಕ್ಕಳು ಹೋಗ್ತಾರೆ ಅವರಿಗೆಲ್ಲ ಊಟದ ಸಮಸ್ಯೆ ಇದೆ ಇವತ್ತು ನೀವು ಏನಾದರೂ ಮಾಡಿ ಸರ್ ನಮ್ಮದು ಒಂದು ಕಳಕಳಿ ವಿನಂತಿ ಇವತ್ತು ಜನರು ಎಲ್ಲ ಇವತ್ತು ಇಲ್ಲಿ ಬೀದಿ ವ್ಯಾಪಾರಿ ಹಿಡ್ಕೊಂಡು ನಮ್ಮ ಏವನಿ ಜನ ಇದ್ದೀವಿ ಇವತ್ತು ನೀವು ಏನಾದರೂ ಮಾಡಿ ಇಲ್ಲೊಂದು ನಮ್ದು ಇಂದ್ರ ಕ್ಯಾಂಟೀನ್ ತೆಗಿರಿ ಸರ್ ಭಾಳಷ್ಟು ಬಡವರಿಗೆ ಅನುಕೂಲ ಆಯ್ತದೆ ಕೆಲವ್ರು ಅಂತಾರೆ ಅಲ್ಲಿಗೆ ಇಂದ್ರೆ ಕ್ಯಾಂಟೀನ್ ನಡೆದಿಲ್ಲ ಇಲ್ಲಿ ಇದ್ರೆ ಕ್ಯಾಂಟೀನ್ ನಡೆದಿಲ್ಲ ಅಂತ ಹೇಳ್ತಾರೆ ಅಲ್ಲಿಂದ ಎಲ್ಲೋ ಎಲ್ಲೋ ಒಳಗಡೆ ಇದ್ದರೆ ಇಂದ್ರಿಕಾಂಟಿ ನಡೆಯಲ್ಲ ಬೈಲೂರು ಕ್ರಾಸ್ ಏನಿದೆ ಅಂದರೆ ಒಂದು ಒಳ್ಳೆಯ ಸ್ಪಾಟ್ ಇದೆ ಇದು ಜನರಿಗೆ ಸಾವಿರಾರು ಜನ ಇವತ್ತಿನ ಮೂವ್ಮೆಂಟ್ ಮಾಡ್ತಾ ಇದ್ದಾರೆ ಲೇಬರ್ ಇದ್ದಾರೆ ಆಟೋ ಚಾಲಕರು ಇದ್ದಾರೆ ಬೀದಿ ಇದ್ದಾರೆ ಸ್ಟೂಡೆಂಟ್ಗಳು ಸ್ಟೂಡೆಂಟ್ಗಳಿದ್ದಾರೆ ಎಷ್ಟೋ ನಿರ್ಗತಿಗಳು ಓಡಾಡ್ತಾ ಇರ್ತಾರೆ ಒಂದೊತ್ತು ಊಟ ಸಿಗ್ತದೆ ಇವತ್ತು ಐದತ್ತು ರೂಪಾಯಿಗೆ ಯಾರು ಯಾರು ಊಟ ಕೊಡೋಲ್ಲ ಇವತ್ತು ಸರ್ಕಾರದಿಂದ ಬಂದಂಥ ಯೋಜನೆ ಸರ್ಕಾರಕ್ಕೆ ಮುಟ್ಲಿ ಸರ್ಕಾರ ಜನರಿಗೆ ಮುಟ್ಲಿ ಅಂತ ನಮ್ಮದೊಂದು ಆಸೆ ಅದ ಡಯಮಂಡ್ ಕಮಿಷನರ್ ಸಾಹೇಬ್ರೆ ನಿಮ್ಗೆ ರಿಕ್ವೆಸ್ಟ್ ಅದ ಏನರ ಮಾಡಿರಿ ಯಾವೇ ಅಡೆತಡೆ ಬಂದರೂ ಅವಕ್ಕೆಲ್ಲ ಕೆಲಸ ಮಾಡಿ ನಾವು ಬಿದಿರಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದೆ ರೀ ಒಂದು ಓಲ್ಡ್ ಸಿಟಿಯಲ್ಲಿ ಹಂಡ್ರೆಡ್ ಬೆಡ್ಡೆಡ್ ಹಾಸ್ಪಿಟ್ಲ್ ಹತ್ರ ಸ್ಯಾಂಕ್ಷನ್ ಆಗಿದೆ ಇನ್ನೊಂದು ಇಲ್ಲಿ ಅಲ್ಲಿ ಓಲ್ಡ್ ಬೆಡ್ಡೆಡ್ ಹಾಸ್ಪಿಟ್ಲ್ ಹತ್ರ ಸ್ಯಾಂಕ್ಷನ್ ಆಗಿದ್ದು ಆಲ್ಮೋಸ್ಟ್ ಎಲ್ಲ ಫೈನಲ್ ಹಂತಕ್ಕೆ ಬಂದಿದೆ ಅದು ಎಲ್ಲ ಮುಗಿದಿದೆ ಕೆಲಸ ಇಲ್ಲಿ ಕೆಲವೊಬ್ರು ಅಪೋಸ್ ಮಾಡ್ತಿದ್ದಕ್ಕೆ ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಿ ಈಗ ಅವರು ಯಾವ ಕಾರಣಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ ಯಾಕಂದರೆ ನಾವು ಎಲ್ಲ ಇಲ್ಲಿ ಜಾಗ ನೋಡಿ ಮುಂದೆ ಇದೆ ಇಲ್ಲೆಲ್ಲ ಬೀದಿ ವ್ಯಾಪಾರಿಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ವಿಚಾರ ಮಾಡಿ ಇಲ್ಲಿ ಇಟ್ಟಿದ್ದೀವಿ ಜನರಿಗೆಲ್ಲ ಅನುಕೂಲ ಅಂತ ಸೊ ಕೆಲವೊಬ್ರು ಅಪೋಸ್ ಮಾಡ್ತಾ ಇದ್ದಾರೆ ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ನಮಗೂ ಇಲ್ಲ ಇಲ್ಲಿ ಇಲ್ಲಿ ಗಾರ್ಡನ್ ಜಾಗ ಇಲ್ಲ ದಿಸ್ ಇಸ್ ಪ್ಲೇ ಗ್ರೌಂಡ್ ದಿಸ್ ಇಸ್ ನಾಟ್ ಗಾರ್ಡನ್ ಗಾರ್ಡನಲ್ಲಿ ನಮಗೆ ಮಾಡೋಕ್ಕೆ ಬರಲ್ಲ ಪ್ಲೇ ಗ್ರೌಂಡ್ ಅಂತಿದೆ ಇದು ಪ್ಲೇ ಗ್ರೌಂಡಲ್ಲಿ ಮಾಡ್ಬೋದು ಮತ್ತು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು ನಿಮಗೆ ಇದು ಇಂದಿರಾ ಕ್ಯಾಂಟೀನ್ ಹಿಂದ್ಗಡೆ ಎಷ್ಟು ಜಾಗ ಇದೆ ಅಲ್ಲಿ ಒಂದು ಚೆನ್ನಾಗಿ ಒಂದು ಗಾರ್ಡನ್ ಮಾಡಿಕೊಡ್ತೀನಿ ಅಂತ ಅದನ್ನು ಹೇಳ್ತಾ ಇದ್ದೀನಿ ಅದಕ್ಕೆ ಅರವತ್ತು ಲಕ್ಷ ರೂಪಾಯಿ ನಾನು ಅಮೃತಲ್ಲಿ ಇಟ್ಟು ಇಟ್ಟಿದ್ದೀವಿ ಅದೂ ಆಗುತ್ತೆ ಸೊ ಮುಂದಿನ ಸ್ವಲ್ಪ ಒಂದು ಪೋರ್ಷನ್ ಕ್ಯಾಂಟೀನ್ ಆಗ್ತಾಯಿದೆ ಅದಕ್ಕೆ ಏನು ಸಮಸ್ಯೆ ಆಗ್ತಾ ಇದೆ ನನಗೆ ಗೊತ್ತಾಗ್ತಾ ಇದೆ ನಾವೆಲ್ಲ ಮೈಲೂರು ಕ್ರಾಸ್ ಹತ್ರ ಇದ್ದೀವಿ ಮೈಲೂರು ಪ್ರವಾಸಿಗೆ ಒಂದು ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಇಂದಿರಾ ಕ್ಯಾಂಟೀನ್ ಸೆಂಕ್ಷನ್ ಆಗಿದೆ ನಿನ್ನೆ ಒಂದು ಗ್ರೂಪ್ ಬಂದು ಇವತ್ತು ಇಂದಿರಾ ಇಲ್ಲಿ ಮಾಡಬಾರ್ದು ಅಂತೇಳಿ ಭಾಳಷ್ಟು ಗಲಾಟೆ ಮಾಡಿದ್ದಾರೆ ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ ಸರ್ಕಾರದ ಯೋಜನೆ ಬಡವರಿಗೆ ಎಂಬುದೊಂದು ಒಂದು ಅವ್ರದ್ದು ಏನೋ ಹಿತಾಸಕ್ತಿ ಕಾಣಿಸ್ತಾ ಇದೆ ನಾನು ಇದ್ದೆ ನಿನ್ನೆ ಭಾಳಷ್ಟು ಟೈಮ್ ಅವ್ರ ಜೊತೆ ಮಾತಾಡಿದ್ದೀವಿ ಅವರು ಇಂದಿರಾ ಕ್ಯಾಂಟೀನ್ಗೆ ವಿರುದ್ಧ ಇದ್ದಾರೆ ನಾವು ಇಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತೇಳಿ ನಮ್ಮ ಮಂತ್ರಿ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ ಯಾಕೆ ಮಾಡ್ಕೊಂತೀವಿ ಅಂದರೆ ಇವತ್ತು ಮೈಲೂರು ಕ್ರಾಸ್ ಭಾಳ ದೊಡ್ಡ ಏರಿಯಾ ಇದೆ ಇವತ್ತು ಬೀದಿ ವ್ಯಾಪಾರಸ್ಥರು ಇವತ್ತು ಲೇಬರ್ಗಳು ಇವತ್ತು ಶಾಲಾ ಮಕ್ಕಳು ಕಾಲೇಜ್ ಮಕ್ಕಳು ಮತ್ತು ಅದೇ ರೀತಿ ಮೈಲೂರು ಕ್ರಾಸ್ ಹತ್ರ ಒಂದು ದೊಡ್ಡ ಆಸ್ಪತ್ರೆ ಇದೆ ಇವತ್ತು ವಾಸು ಹಾಸ್ಪಿಟಲ್ ಅಂತೆ ಇವತ್ತು ವಾಸು ಹಾಸ್ಪಿಟಲಲ್ಲಿ ಇವತ್ತು ನೂರಾರು ಪೇಷಂಟ್ಗಳು ಅಡ್ಮಿಟ್ ಇರ್ತಾವ ಒಂದು ಪೇಷೆಂಟಿಂದ ಮೂರು ನಾಲ್ಕು ಜನ ಇರ್ತಾರೆ ಅವ್ರಿಗೆ ಊಟದ ವ್ಯವಸ್ಥೆಯೂ ಭಾಳಷ್ಟು ತ್ರಾಸಾಗ್ತಾಯಿದೆ ಇವತ್ತಿಲ್ಲಿ ಈ ಈ ಮೈಲು ಕ್ರಾಸಿಗೆ ಇಂದಿರಾ ಕ್ಯಾಂಟೀನ್ ಹಾಕಿದರೆ ಜನಸಾಮಾನ್ಯರಿಗೆ ಒಂದು ಭಾಳಷ್ಟು ಉಪಕಾರ ಆಗ್ತದೆ ಯಾಕಂದರೆ ಒಂದು ಐದು ರೂಪಾಯಿಯಲ್ಲಿ ಒಂದು ಟಿಫನ್ನು ಮತ್ತು ಹತ್ತು ರೂಪಾಯಲ್ಲಿ ಒಂದು ಊಟ ಸಿಗ್ತದೆ ಅಂದರೆ ಜನರಿಗೆ ಭಾಳಷ್ಟು ಅನುಕೂಲ ಆಗ್ತದೆ ದಯಮಾಡಿ ನಮ್ಮ ಸರ್ಕಾರಕ್ಕೆ ಒಂದು ವಿನಂತಿ ಏನಿದೆ ಇವತ್ತು ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಬಂದಿದ್ದರು ಇವತ್ತು ನಾವೆಲ್ಲ ಜನ ಇವತ್ತು ಸೇರಿಕೊಂಡು ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೆವು ಏನೇ ಮಾಡಿ ಸರ್ ಯಾರು ತಡೆ ಮಾಡ್ತಾರೆ ಅವ್ರು ಏನೋ ಬೇರೆ ಉದ್ದೇಶ ಇಟ್ಕೊಂಡು ತಡೆ ಮಾಡ್ತಾ ಇದ್ದಾರೆ ಬಟ್ ಜನರಿಗೆ ಏನೋ ಬೇಕಾಗಿದೆ ಅಂದರೆ ಒಂದು ಹೊತ್ತಿನ ಊಟ ಬೇಕಾಗಿದೆ ಇವತ್ತು ಎಲ್ಲ ಬೆಳಿಗ್ಗೆ ಏನೋ ಮಾಡಿ ಉಪಹಾರ ಮಾಡ್ಕೊಂಡು ಅಥವಾ ಏನೋ ಮಾಡಿ ಬೆಳಗ್ಗೆ ಮನೆಯಿಂದ ಬಂದುಬಿಡ್ತಾರೆ ಬಟ್ ಮನೆ ಹೋಗ್ಲಕ್ಕೆ ಸಾಯಂಕಾಲ ಆಗ್ತದೆ ಬಟ್ ಒಂದು ಊಟಿನ ಊಟ ಮಾಡಬೇಕಾದ್ರೂ ಹೋಟೆಲಲ್ಲಿ ನೂರು ರೂಪಾಯಿ ಚಾರ್ಜ್ ಇದೆ ಮೇಡಮ್ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಐವತ್ತು ಒಂದು ಊಟ ಮಾಡಬೇಕಾದ್ರೆ ನೂರು ನೂರ ಐವತ್ತು ರೂಪಾಯಿ ಇವತ್ತು ನಾವು ಐದು ರೂಪಾಯಿಗೆ ಒಂದು ಬ್ರೇಕ್ಫಾಸ್ಟು ಹತ್ತು ರೂಪಾಯಿಗೆ ಒಂದು ಊಟ ಅಂದರೆ ಮೇಡಮ್ ಒಂದು ಲೇಬರ್ಗೆ ದಿನ ಒಂದು ನೂರ ರೂಪಾಯಿ ಸೇವಿಂಗ್ ಆದರೆ ಮತ್ತು ಅವ್ರು ಏನು ಮಾಡಬೇಕು ಮೇಡಮ್ ಇದು ಬಡವರಿಗೆ ಕಂಪ್ಲೀಟ್ಲಿ ಒಂದು ಬಡವರಿಗೆ ಉಪಯೋಗ ಆಗುತ್ತೆ ಬಡವರು ಅಂತಿಲ್ಲ ಮೇಡಮ್ ನಾವು ಊಟ ಮಾಡ್ಬೋದು ಹೋಗಿ ಇವತ್ತು ನಾವು ಇದು ಕ್ವಾಲಿಟಿ ಸರಿಯಾಗಿ ಅಂತೇಳಿ ಅವರಿಗೆಲ್ಲ ಹೇಳಿ ಡಿಮ್ಯಾಂಡ್ ಮಾಡಿ ಎಲ್ಲರೂ ಊಟ ಮಾಡ್ಬೋದು ಊಟ ಮಾಡೋಕ್ಕೆ ಏನಾದರೂ ಎಲ್ಲೋ ಹೋಗಿ ಮಾಡ್ತೇವೆ ಎಲ್ಲೋ ದಾಸೋಹದ ಮಾಡ್ತೀವಿ ಮಾಡ್ತೇವೆ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಇವತ್ತು ನಾವು ಒಂದು ಸರಿಯಾಗಿ ಒಂದು ಸರ್ಕಾರಿ ಯೋಜನೆ ಇದೆ ಆ ಯೋಜನೆಗೆ ನಾವು ಉಪಯೋಗ ಮಾಡ್ಕೋಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸಿ ಆ ಯೋಜನೆ ಸರಿಯಾಗಿ ಬಲಪಡಿಸಬೇಕು ಹಾಗಾಗಿ ನಮ್ಮದೊಂದು ಡಿಮ್ಯಾಂಡ್ ಇದೆ ಮೈಲು ಕ್ರಾಸ್ನಿಂದ ಎಲ್ಲರೂ ಏನೇ ಮಾಡಬೇಕು ಸರ್ಕಾರ ಇಲ್ಲಿ ಇಂದಿರಾ ಕ್ಯಾಂಟೀನ್ ಚಾಲು ಮಾಡಬೇಕಂತೇಳಿ ನಮ್ಮದೊಂದು ಸರ್ಕಾರಕ್ಕೆ ಒಂದು ಕಳಕಳಿ ವಿನಂತಿ ಮೇಡಮ್ ಈಗ ಇಲ್ಲಿ ನಿನ್ನೆನೂ ಅವ್ರು ಕಮಿಷನರ್ ಸಾಹೇಬರು ಚರ್ಚೆ ಮಾಡಿದ್ದಾರೆ ಮೇಡಮ್ ಹಿಂದ್ಗಡೆ ಅಡ್ಡುಗೋಡೆ ಒಂದು ಎಂಟು ಒಂಬತ್ತು ಫೀಟಿಂದ ಅಡ್ಡುಗೋಡೆ ಹಾಕಿ ಇವತ್ತು ಹಿಂದೆ ಆ ಸೈಡು ಭಾಳಷ್ಟು ಜಾಗ ಇದೆ ಮೇಡಮ್ ಅಲ್ಲೆಲ್ಲ ನೀವು ಈ ಗಾರ್ಡನ್ ಮಾಡ್ಬೋದು ಪ್ಲೇಗ್ರೌಂಡ್ ಮಾಡ್ಬೋದು ಏನು ಮಾಡ್ಬೋದು ಇವತ್ತು ಅವ್ರದ್ದು ಮೇಡಮ್ ಗಾರ್ಡನ್ನು ಪ್ಲೇಗ್ರೌಂಡ್ ಸಂಬಂಧ ಇಲ್ಲ ಸರ್ಕಾರದಿಂದ ಬಂದಂಥ ಕಾಂಗ್ರೆಸ್ ಯೋಜನೆಯವನು ತಡೆ ಮಾಡೋದು ಅಷ್ಟೇ ಕೆಲಸ ಇದೆ ಮೇಡಮ್ ಅಲ್ಲಿ ಇಂದಿರಾ ಕ್ಯಾಂಟೀನ್ ಆಗ್ಬಾರ್ದು ಮೇಡಮ್ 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 ನೋಡಿ ಇವತ್ತು ಮೈಲೂರು ಮೈಲೂರಿಗೆ ಮಾಡಂತಾರೆ ಮೇಡಮ್ ಇವತ್ತು ನೀವೆಲ್ಲ ನಾವು ಎಲ್ಲ ಬೀದರ್ದವ್ರು ಇದ್ದೀವಿ ಮೇಡಮ್ ಮೈಲೂರದಾಗ ಪಬ್ಲಿಕ್ ಓಡಾಡ್ತದೆ ಮೈಲೂರು ಪ್ರಾಶಿಕ್ ಓಡಾಡ್ತಾ ಇರ್ತದೆ ಒಂದು ಯೋಚನೆ ಮಾಡೋ ವಿಷಯ ಅದಲ್ಲ ಮೇಡಮ್ ಇವತ್ತು ಯಾರೋ ಎಲ್ಲೋ ಪ್ರಾಪರ್ಟಿ ಕಬ್ ಅವೆಲ್ಲ ಎದಕ್ಕೆ ಮೇಡಮ್ ಇಲ್ಲೆಲ್ಲ ಇಲ್ಲಿ ಇಂದಿರಾ ಕ್ಯಾಂಟೀನ್ ವಿಷಯ ಇದೆ ಇವತ್ತು ಯಾರೋ ಬೀದರ್ನಲ್ಲಿ ಪ್ರಾಪರ್ಟಿಗಳು ಕಬ್ಜಾ ಮಾಡಿದ್ದಾರೆ ಅಂದರೆ ಒಂದು ಕಮಿಷನರ್ ಲೆವೆಲ್ ಅಥವಾ ಮಿನಿಸ್ಟರ್ ಲೆವೆಲ್ದಾಗ ಒಂದು ತನಿಖೆ ಮಾಡಿಸಿ ಯಾವ್ಯಾವ ಕಮ್ಮಿ ಇದಾಗಿದೆ ಅವು ತೆಗೆಸ್ಬಿಡೋಣ ಅದು ಬೇರೆ ವಿಷಯ ಮೇಡಮ್ ಆ ಕಬ್ಜಾ ಮಾಡಿದ್ಕ ಕಾ ಇಂದಿರಾ ಕ್ಯಾಂಟೀನ್ಗೆ ಎಲ್ಲೂ ಇಲ್ಲ ಮೇಡಮ್ ಅದಕ್ಕೆ ಸಂಪರ್ಕ ಸಂಬಂಧ ಇಲ್ಲ ನಮ್ಗೆ ಬೇಕಾಗಿದ್ದು ಇಂದಿರಾ ಕ್ಯಾಂಟೀನ್ ದಯಮಾಡಿ ಎಲ್ಲರು ಇವತ್ತು ನಮ್ಮದು ಅಪೋಸಿಟ್ ಅಪೋಸಿಟ್ ಮಾಡೋರು ಅವರು ಬೇರೆ ಇಲ್ಲ ಅವರೆಲ್ಲ ನಮ್ಮ ಅಣ್ಣ ತೊಂಬ್ರಿದ್ದಾರೆ ಅವ್ರಿಗೆ ಸ್ವಲ್ಪ ಏನಾಗಿದೆ ಸರ್ಕಾರ ಯೋಜನೆ ಬರಬಾರ್ದು ಕಾಂಗ್ರೆಸ್ ಯೋಜನೆ ಯಾಕಂದ್ರೆ ಅವರು ಯಾವಾಗೂ ಅವ್ರು ಕೂತರು ನಿಂತರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರ್ತಾರೆ ಇದೊಂದು ಯೋಜನೆ ಅದ ಮತ್ತೇನಿಲ್ಲ ಅವ್ರೇನು ಬೇಕಂತಿಲ್ಲ ಬಟ್ ಅವರೆಲ್ಲ ಬಂದು ಒಂದು ದಿವಸ ನಮ್ಮ ಜೊತೆ ಇಂಡಿಯಾ ಕ್ಯಾಂಟೀನಲ್ಲಿ ಕೂತು ಊಟ ಮಾಡಿಸೋ ವ್ಯವಸ್ಥೆ ನಾವು ಮಾಡಿಸ್ತೀನಿ ಮೇಡಮ್ ನಾನು ವಿನೋದ್ ಕುಮಾರ್ ಅಪ್ಪೆ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬೀದರ್ ಹಾಗೂ ನಾನು ಮೈಲು ಕ್ರಾಸ್ ನಿವಾಸಿನೇ ಇಲ್ಲೇ ನನ್ನ ಪಕ್ಕದ ಇದೆ ನಮ್ಮ ಒಣಗೆ ಅಟ್ಯಾಚ್ ಇದೆ ಇದು ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ ನಮಗೆಲ್ಲ ಇಂದಿರಾ ಕ್ಯಾಂಟೀನ್ ಬೇಕು ಒಂದು ವೇಳೆ ಇಂದಿರಾ ಕ್ಯಾಂಟೀನ್ ಇಲ್ಲಿ ಆಗಲಿಲ್ಲ ಅಂದರೆ ಮಧ್ಯ ರಸ್ತೆಯಲ್ಲಿ ಕೂರಿಸಿ ರೋಡ್ ಬಂದ್ ಮಾಡಿ ಹೋರಾಟ ಮಾಡ್ತೀವಿ ನಾವು ಧನ್ಯವಾದ